ನೋವು ಅಂದರೇನು? ಸ್ವರ್ಗದಂತ ಊರು ನನ್ನ ಹತ್ತಿರ ಕರೆದೈತೆ. ನೆನಪಾಕೈತಿ ನಿಷದಾಗ, ಫೋಟೋ ನೋಡಿ ನಿಂದ ಕಿಶದಾಗ. ನೆನಪಾಕೈತಿ ನಿಷದಾಗ, ಫೋಟೋ ನೋಡಿ ನಿಂದ ಕಿಶದಾಗ. ಸಾರು ಅಂತ ಸೆರೆ ಹಾಕೊಂಡು ನಾನು ಹಸದಾಗ. ನನ್ನ ಮರೆತು ಹೊಂಟೆನ ಹುಡುಗಿ ಯಾವನ ಜೊತೆಯಾಗ. ನನ್ನ ಮರೆತು ಹೊಂಟೆನ ಹುಡುಗಿ ಯಾವನ ಜೊತೆಯಾಗ. ಕಂಡ ಕಂಡವರಿಗೆ ತೋರಿಸಿ ಕಲಿಯ ಬೇಡ ಕಿಮ್ಮತ್ತ. ಇವನೇ ನನ್ನ ಪ್ರೀತಿ ಮಾಡಿದ ಹಳೆಗೆಳೆಯ ಅಂತ. ಕಂಡ ಕಂಡವರಿಗೆ ತೋರಿಸಿ ಕಲಿಯ ಬೇಡ ಕಿಮ್ಮತ್ತ. ಇವನೇ ನನ್ನ ಪ್ರೀತಿ ಮಾಡಿದ ಹಳೆಗೆಳೆಯ ಅಂತ. ಫೋನು ಮಾಡ್ಬೇಕಂದ್ರು ಮತ್ತ ನಿಂದು ಸಿಗಲು. ನಿನ್ನ ನೆನಪಿನಾಗ ಎಲ್ಲರ ಎರತೀನಿ ಹೆಂಗರ ದುಡ್ಕೊಂತ. ತುತ್ತು ಅನ್ನ ತಿನ್ನೋಕೆ, ಬೊಗಸೆ ನೀರು ಕುಡಿಯೋಕೆ, ತುಂಡು ಬಟ್ಟೆ ಸಾಕು ನನ್ನ ಮಾನ ಮುಚ್ಚೋಕೆ. ಅಂಗೈಯಗಲ ಜಾಗ ಸಾಕು ಹಾಯಾಗಿರೋಕೆ. ಅಂಗೈಯಗಲ ಜಾಗ ಸಾಕು ಹಾಯಾಗಿರೋಕೆ. ಹಾಯಾಗಿರೋಕೆ, ಹಾಯಾಗಿರೋಕೆ. ತೋ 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 ತೋ. ಹೋದ್ ಜನ್ಮದಾಗ ಏನು ಪಾಪ ಕರ್ಮ ಮಾಡಿ ಹುಟ್ಟಿದ್ನಂತಂದು ಈ ಜನ್ಮದಾಗ ಗಂಡಸಾಗಿ ಹುಟ್ಟಿನಿ ಅಂತೀನಿ. ಹೌದು ಬಿಡ್ರಿ, ನಮ್ಮಪ್ಪ ನಮ್ಮವ್ವ ಇದ್ದಾಗ ಎಂತ ಚಂದ ಇದ್ದೆ ನಾನು. ನಮ್ಮಪ್ಪ ದುಡ್ಕೊಂಡ್ ಬರ್ತಿದ್ದ, ನಮ್ಮವ್ವ ಮಾಡಾಕಿದ್ದು ತಿಂದು ಆನೆಗತೆ ಅಡ್ಡಾಡ್ತಿದ್ದೆ ಮಗ ನಾನು. ಇಂಥದ್ರಾಗ ನಮ್ಮಪ್ಪ ನಮ್ಮವ್ವ ಸತ್ತ ಮೇಲೆ ನನ್ನ ಜೀವನ ಹೆಂಗ್ ಮಾಡ್ದೋ ಗೊತ್ತಿಲ್ಲ. ಅದ್ರಾಗ ನಮ್ಮಪ್ಪ ನಮ್ಮವ್ವ ಶಿಸ್ತು ಆಸ್ತಿ ಮಾಡಿಟ್ಟು ಹೋಗ್ಬಿಟ್ರ. ಒಂದ್ 20 ಎಕರೆ ಹೊಲ ಮಾಡ್ರ, ಒಂದ್ 10 ಲಕ್ಷ ರೂಪಾಯಿ ಡಿಪಾಸಿಟ್ ಇಟ್ಟಾರ. ಅದ್ರಾಗ ನಾನು ಮಗ ಬೆಳಿಗ್ಗೆ ಎದ್ಕೊಂಡು ನಮ್ಮ ದೋಸ್ತರು ಸಿಕ್ಕರೆ ಮುಗ್ದ ಹೋತ. ಬೆಳಿಗ್ಗೆ ಒಂದು ಕ್ವಾರ್ಟರ್, ರಾತ್ರಿ ಒಂದು ಕ್ವಾರ್ಟರ್, ರಾತ್ರಿ ಮತ್ತೆ ಒಂದ್ ಎರಡು ಕ್ವಾರ್ಟರ್ ಕುಡ್ದು ಕ್ಯಾಕಿ ಹೊಡೆದು ಮಗ ನಾನು. ಬೆಳಿಗ್ಗೆ ಎದ್ದು ಕ್ವಾರ್ಟರ್ ಹೊಡ್ಲಾರ ಜೀವನನೇ ಇಲ್ಲ. ಈಗ ದುಡಿಮೆ ಹೆಂಗ ಅನ್ನೋದು ಗೊತ್ತೇ ಇಲ್ಲ. ಅದ್ರ ಸಂಬಂಧ ನಮ್ಮ ದೋಸ್ತರು ಕೇಳಿ, ಅಲ್ಲಿ ದೋಸ್ತ, ನಮ್ಮ ಅಪ್ಪ ಅಂತೂ ಸತ್ ಹೋದ, ಮತ್ತ ಅವ ಆಸ್ತಿ ಗಳಿಸಿಟ್ಟಾನ, ಅದನ್ನ ಡಬಲ್ ಮಾಡ್ಬೇಕಾದ್ರೆ ಹೆಂಗ್ ಮಾಡ್ಬೇಕು ಅಂದೆ. ಅದ್ರಾಗ ನಮ್ಮ ದೋಸ್ತ ಭಾರಿ ಶಾಣೆ ಇದ್ದ. ಅವ ಹೇಳ್ದ, ದೋಸ್ತ ವಿಚಾರ ಮಾಡಕ್ ಹೋಗ್ಬೇಡ, 3 ಎಕರೆ ಹೊಲದ ಕಾಗದ ಪತ್ರ ತಗೊಂಬ ನೀನು, ಬೆಳಿಗ್ಗೆ ಅನ್ನೋದಕ್ಕೆ 9 ಎಕರೆ ಮಾಡ್ತೀನಿ ಅಂತಂದ. ಏನೋ ಮಾಡ್ತಾನೆ ಬಿಡಂತ ಹೋಗಿ ಅವನ ಕೈಯಾಗ ಕೊಟ್ಟೆ. ಆ ಮಂಗ್ಯನ ಮಗ ಹೋಗಿ ಓಸಿ ಆಡ್ಯಾನ. 22ಕ್ಕೆ ಅವ ಮಾಡ್ಯಾನ. ಬೆಳಿಗ್ಗೆ ದೋಯ್ ನೋಡ್ತೀವಿ, 27 ಆಗಿತ್ತು ಅದು. 3 ಎಕರೆ ಎಣ್ಣೆ ಹೊಯ್ಕೋತ ಹೋತು. ಲೇ ದೋಸ್ತ, ಅದು ಹೋತು, ಮತ್ತೆ ಹೆಂಗ್ ಮಾಡ್ದಂದೆ. ಓಸಿಯವ್ರ ಕೈ ಬಿಟ್ರೆ ದೋಸ್ತ, ಇಸ್ಪೆಟ್ನವ್ರ ಕೈ ಬಿಡಂಗಿಲ್ಲ, ಬಾ ಅವನಂತಂದ. ನಡಿ ಅಂತಂದು ಮತ್ತೆ 3 ಎಕರೆ ಹೊಲದ ಕಾಗದ ಪತ್ರ ತೊಗೊಂಡೋದ್ವಿ. ನಾವು ನಿಷೇಧಾಗ, ಅವರು ನಿಷೇಧಾಗ. ಒಳಗಂದ್ರು ಜಕ್ಕೊಂತಾರ, ಹೊರಗಂದ್ರು ಜಕ್ಕೊಂತಾರ. ಅದು 3 ಎಕರೆ ಎಣ್ಣೆ ಹಚ್ಚಿ ಹೊಯ್ಕೋತ ಹೋತು. ಇನ್ನೊಂದು 14 ಎಕರೆ ಉಳ್ದೈತಿ. ಅದೊಂದು ದೋಸ್ತರ ಕೈ ಸಿಕ್ಕರೆ ಸತ್ಯನಾಶ ಮಾಡ್ತಾರ ಅಂತ ಗೊತ್ತಾಗಿ ಆ ಊರು ಬಿಟ್ಟು ಈ ಊರಿಗೆ ಬಂದಿನಿ. ಈ ಊರಾಗ ಒಂದು ಯಾವ್ದಾರ ಹುಡುಗಿನ ಮದುವೆ ಆಗಿ ನಮ್ಮ ಊರಿಗೆ ಕರ್ಕೊಂಡು ಹೋಗಿ ಆಕೆ ಆಸ್ತಿ ಪಾಸ್ತಿ ನೋಡ್ಕೊಂತಾಳ, ನಾ ಆರಾಮ್ ತಿಂದು ಉಂಡಾಡ್ರ ಆಯ್ತು ಬಿಟ್ಟು ನಾನು. ಇಂಥದ್ರಾಗ ನಾನು ಬೆಳಗ್ಗಿಂದ ಅಡ್ಡಾಡಕತ್ತೀನಿ. ಒಂದು ಲಾಡ್ಜಿಂಗ್ ಬಾಡಿಗೆ ಸಿಗವಲ್ದು. ಹೋಗ್ಲಿ ಬಿಡು, ಮನಿ ಬಾಡಿಗೆ ಹಿಡಿದ್ರ ಆತಂತ ನಾ ವಿಚಾರ ಓ, ನಾನು ವಿಚಾರ ಮಾಡತ್ತೀನಿ, ಅವಾಗ ನೋಡಕತ್ತೀನಿ ಒಂದು ಹೊಲ ಮನಿ, ನಮ್ಮ ಬಾಡಿಗೆ ಮನಿ ಸಿಗವಲ್ದು ನನಗೆ. ನನಗನ್ಸುತ್ತೆ ಈ ಊರಾಗ ಮಂದಿ ನೋಡಿ ಮನಿ ಕಟ್ಸ್ಯಾರೋ ಏನು ಮನಿ ಕಟ್ಸಿ ಮಂದಿ ಹೋಗ್ಸ್ಯಾರೋ ಒಂದು ಗೊತ್ತಾಗಬಾರ್ದು. ಏನು ಎಷ್ಟೊತ್ತರ ಅಡ್ಡಾಡ್ಬೇಕು ಅಪ್ಪೋ. ಈ ಕಡೆ ಯಾವ್ದೋ ಹುಡುಗಿ ಬರಾಕತ್ತಲ್ಲ, ಈ ಕಡೆ ಯಾವ್ದೋ ಹುಡುಗಿ ಬರತ್ತಲ್ಲ, ಬರ್ಲಿ ಬರ್ಲಿ ಬರ್ಲಿ, ಆಕಿನ ಕೇಳಿ ತಿಳ್ಕೊಂಡು ಹೋದ್ರ ಆತ. ಬಾ ಬಾ. ನೀ ಯಾರ, ಯಾವ ಊರ, ನೀ ಯಾರ, ಯಾವ ನಿನ್ನ ಊರ, ಸಿಕ್ಕಿಲ್ಲ ಹುಡುಗಿ ನಂಗ ಪೂರ, ಯಾಕ ಬಂದಿ ನಮ್ಮ ಊರಾಗ, ಡಿಜೆ ಹಾಡ ಹಚ್ಚಿ ಮಂದ್ಯಾಗ, ನೀ ಯಾಕ ಬಂದಿ ನಮ್ಮ ಊರಾಗ, ಡಿಜೆ ಹಾಡ ಹಚ್ಚಿ ಮಂದ್ಯಾಗ. ಏ धोखे, ए धोखे, ए धोखे, प्यार के धोखे, मैं दिल से निकल के रोके, किसी से कोई प्यार न करे, किसी से कोई प्यार न करे, किसी से कोई प्यार न करे, किसी से कोई प्यार न करे। ನೀ ಯಾರ, ಯಾವ ನಿನ್ನ ಊರ, ಊರ, ಊರ.
ತಂಡಿ ತಂಡಿ ಹವದಾಗ ತಂಡಿ ಕಿವಿ ಕೆಂಪರ ಹಾಕಿನ ಕ್ಯಾಸೆಟ್ಟು. ಹೊರಗಿನ ಹುಡುಗರ ಮುದುಕರಿಗೆಲ್ಲ ಮಾಡಿನಿ ಕಂಟೆಂಟ. ತಂಡಿ ತಂಡಿ ಹವದಾಗ ತಂಡಿ ಕಿವಿ ಕೆಂಪರ ಹಾಕಿನಿ ಕ್ಯಾಸೆಟ್ಟು. ಹೊರಗಿನ ಹುಡುಗರ ಮುದುಕರಿಗೆಲ್ಲ ಕೊಟ್ಟಿನಿ ಕಂಟೆಂಟ. ಯಾವ ನೀನ್ ಹೆಣ ಎತ್ಲಿ ಹುಗುದ್ ಬಂದು ಹುಗ್ಗಿ ಉಳ್ಳಿ ಸೊಂಟಲ್ ಆಟಕಡ್ಲಿ ನೆತ್ತಿ ಮೇ ಬಾರ್ಗಡೆ ಬೆಳೆಲಿ ಹುಡುಗರ ಉತ್ತುಮ್ಲಿ ಮುಂಡ ಒಂದು ಅಡಿಲೆ ಹೇಳಿ.
ಅದು ಏನೋ ಅದಾವ್ರಿ ಅವು. ಇದ್ರು ಒಂದ್ ಸ್ವಲ್ಪ ಬರೆದು ಕೊಟ್ಟು ಬಿಡ್ರಿ, ರಾತ್ರಿ ಮಕ್ಕೋಬೇಕಾದ್ರೆ ಓದ್ಕೋತ ಮಕ್ಕೋತೀನಿ, ಚಂದ ನಿಂತಿರತತ್ತಿ.
ಯಾ ನಿಮ್ಮೆ ಹಾಕತ್ತಿಲ್ಲ.
ಏನ್ರಿ ಹಂಗ ಪಟಾಕ್ಷಿ ಪಾಟ್ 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 ಅಂದಂಗ ಹಂಗ ಮಾತಾಡಕತ್ ಬಿಟ್ರಿ ನೀವು. ಇವೆಲ್ಲ ಬೈಗಳನ್ರಿ.
ಹೆಂಗ್ ಕೇಳಕತ್ತ ನಿನ್ ಕಿವಿಗೆ?
ನನಗೆಲ್ಲ ಸಂಸ್ಕೃತ ಪಂಡಿತರು ಹೇಳಕತ್ತಾರ ಅಂತ ವಿಚಾರ ಮಾಡಿದ್ದೆ ನಾನು.
ಹಾ.
ಅಂದಾಗ ಮೇಡಮ್ ಅವ್ರು ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ, ನಾನು ನಿಮ್ಮನ್ನ ನೋಡಿದೆ, ನಮಸ್ಕಾರ ರೀ ಮೇಡಮ್ ಅಂತ ಅನ್ನೋದಕ್ಕೆ ಬಂದು ದಗ್ಗ ನೀವು ಆದ್ಬಿಟ್ರಿ. ಎಷ್ಟು ಚಂದ ಆದ್ರಿಪ್ಪ, ಎಷ್ಟು ಮೆತ್ತಾಗದ್ರಿ.
ಹಾ.
ಹಂಗ ಹಾಸ್ಲಾರ್ದ ಗಾದಿ ಬಂದು ಹಾದಂಗ ಆತ ನೋಡಿ.
ಗಾದೆ?
ಹ್ಞೂ ರೀ, ಹೊಸದಾಗಿ ಗಾದಿ ಬಂದ್ರಿ ಡಲ್ಲುಮ್ ಅಂತಂದು.
ಯಾವ್ದು?
ಅದ್ರ ಮೇಲೆ ಮನುಷ್ಯ ಮಕ್ಕೊಂಬಿಟ್ರೆ ಕಣ್ಣು ಮುಚ್ಚಿ ಬಾಯಿ ತೆಗಿತಾನಂತ.
ಯವ್ವಾ, ಇಷ್ಟು ದಿನ ಎಲ್ಲಿದ್ಯೋ ನನ್ ರಾಜ?
ಯಾಕ್ರಿ?
ಬಾ ಮೈ ಕುಂದ್ರ ಬಾ.
ಯಾರು ಬೇಡ.
ವಾದಿ ಬಾರಿ ಜಾಗದಾಗ ವಾದ್ ನೀ ಸತ್ತ ಹೋಗ್ತಿ ಮಗ್ನ.
ಅಂದ್ರೆ ನಿಮ್ಮ ಮಾತಿನ ಅರ್ಥ ನಮ್ಮ ಸೆಂಟರ್ ಬೀರಿಂಗ ಜಾಮ್ ಮಾಡ್ಬೇಕಂತ ಮಾಡ್ರಿ.
ನನ್ನ ಕೈಯ ಸಿಕ್ಕರೆ ಎಲ್ಲ ಬಂದ ಮಾಡ್ತೀನಿ.
ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ ಮೇಡಮ್ ಅವ್ರ.
ಹಾ.
ನಾವು ನೀವು ಇದವ್ರನ್ರಿ.
ಹೆಂಗ್ ಕಾಣತ್ತೆ ನಿನ್ ಕಣ್ಣಿಗೆ?
ಸೂಜಿ ಪಿನ್ನ ಕೇರ ದಾರ ಡಬ್ಲಾರೆ ಕೋಲ ಕೋಲ. ಇಷ್ಟ ಕೊಟ್ರೆ ಹಂಡೆ ಕೊಡ್ತೀವಿ, ಇಷ್ಟ ಕೊಟ್ರೆ ಬೊಗಣೆ ಕೊಡ್ತೀವಿ. ಬರ್ರಿ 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 ಬರ್ರಿ. ಯಪ್ಪ, ಅವೇನು ಬಳಿ ಹಾಕೊಂಡು ಅಡ್ಡಾಡಕ್ತಂದ್ರೆ ಏನು ವಜ್ಜಾಗಂಗಿಲ್ಲ ಕೈಗವು.
ಏ ಜೋಕ್ಮಾರ್ ಜೋಳ ಹೊರವನ.
ಹಾ.
ನಮ್ಮೂರು ಜಾತ್ರೆ ಐತಿ, ಹಾಕೊಂಡ್ ಅಡ್ಡಾಡಕತ್ತೀನಿ.
ಓ ಇವನ ಅಲ್ರಿ, ಜಾತ್ರೆ ಅಡ್ಡಾಡ್ಬೇಕಾದ್ರೆ ಕೈ ವಜ್ಜೆ ಆಗಿ ನೀವು ಹಿಂಗ ಅಡ್ಡಾಡಕತ್ತಿರ ಅಂದ್ರ, ವಾ ಪುಷ್ಪ ಪಿಕ್ಚರ್ ಮುಂದ್ ಕೂತ ನೋಡಿ ಆಳಾಕಿ.
ಹಾ.
ಅದ್ರಾಗ ಅವ ಪುಷ್ಪ ಬಂದವನ, ಪುಷ್ಪ ಪುಷ್ಪರಾಜ್ ಜುಕೆಗ ನೈ ಸಾಲ ಅಂತಾನ. ಈಕಿ ಪುಷ್ಪಿ ಪುಷ್ಪರಾಣಿ ಜುಕೆಗೆ ನೈ ಸಾಲಿ ಅಂತ. ಪಿಕ್ಚರ್ ಎಣ್ಣೆ ಹೋಗೋತ ಹೋಗುದು.
ಎಲ್ಲವನೇ ನೀನ?
ಬೇರೆ ಊರವ್ರ, ನಾ ಈ ಊರಿಗೆ ಬಂದಿನ್ರಿ.
ಇದ ಊರ್ ನಮ್ದ.
ಚಲೋ ಆತ್ ಬಿಡ್ರಪ್ಪ, ನಮಗೂ ನೀವು ಹೋಗ್ಬೇಕಾಗಿತ್ತು.
ಏನಂದೆ?
ಈ ಊರಾಗ ಒಂದು ಮನಿ ಬಾಡಿಗೆ ಬೇಕಾಗಿತ್ತು ಮೇಡಮ್ ಅಂದೆ.
ಹಿಂಗ ಅಡ್ಡಾಡ ಮನಿ ಬಾಡಿಗೆ ಸಿಗ್ತಾವನ?
ಮತ್ತೆ ಹೆಂಗ ಅಡ್ಡಾಡ, ಹಿಂಗ ಅಡ್ಡಾಡ್ಬೇಕನ್ರಿ?
ನೀವು ನಾವು ಮೊದ್ಲ ವಿಚಿತ್ರ ಅದಿ, ಮಾತು ವಿಚಿತ್ರ ಮಾಡ್ತಲ್ಲೇ. ಓಣಿ ಓಣಿ ಗಲ್ಲಿ ಗಲ್ಲಿ ಅಡ್ಡಾಡ್ಬೇಕ. ಮನಿ ಮುಂದೆ ಬೋರ್ಡ್ ಹಾಕಿರ್ತಾರ, ಈ ಮನಿ ಬಾಡಿಗೆ ಕೊಡೋದಿದೆ ಅಂತ ಹೇಳಿ. ನಿನ್ಗೆ ಅಷ್ಟು ಓದಕ್ ಬರ್ಲಿಲ್ಲ ಅಂದ್ರ
ಹಾ.
ಹಿಂದೆ ಬರ್ಬೇಕು.
ನಡ್ರಿ ಹೋಗುನು.
ಏ,
ನನಗೆ ಹಿಂದೆ ಕರಿಯೋರ್ ಬೇಕಾಗಿತ್ತು, ಪಟ್ಟ ಹೋಗಿ ಬಂದ್ಬಿಡ್ತೀನಿ ನಾನು.
ಏನ?
ಎಲ್ಲಿ ಹಿಂದೆ ಹೋಗ್ಬೇಕು ಗುರುತಾಗಲಿಲ್ಲ ನನಗೆ.
ಹಂಗಲ್ಲ, ಮನಿ ಹಿಂದ್ ಹೋಗ್ಬೇಕು.
ಮನಿ
ಯಾವ ಬಚ್ಚಲ್ ಮರ ಒಣಗಿರ್ತೈತಿ ಆ ಮನಿ ಖಾಲಿ ತಿಂತ ತಿಳ್ಕೊಬೇಕು.
ಓಹೋ ಮೇಡಮ್ ಅವ್ರು, ನೀವು ತಿಳ್ಕೊಂಡಷ್ಟು ಬುದ್ಧಿ ಶೂನ್ಯ ಅಲ್ಲ ನಾನು.
ಹಾ.
ನಾನು ಮಗ ಮನಿ ಮುಂದೆ ಅಟ್ಟಲ್ರಿ, ಹಿಂದೂ ಅಡ್ಡಾಡಿದೆ. ಆದ್ರೆ ಒಂದು ಬತ್ಸಲ್ ಮುರಿ ಒಣಗಿದೆ ಅಲ್ಲಿ ಬಿಡ್ರಿ.
ಯಾಕ?
ಎಲ್ಲ ಹಸಿ ಆಗಿದ್ದು.
ಯಾಕ?
ಹಿಂಗ ಜಿಟಿ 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 ಮಳಿ ಬಂದು ಹೋಗುದು ಬರುದು ಹೋಗುದು ಮಾಡಾಕತ್ತಲ್ಲ, ಈಗ ಎಲ್ಲ ಬಸ್ ಹಸಿ ಅದಾವು. ಆದ್ರೂ ಬಿಡ್ಲಿಲ್ರಿ ಮಗ, ನಾ ಹುಡುಕ್ಯಾಡ್ಕೋತ ಹೋಗಿದ್ದೆ. ಅಲ್ಲಿ ಎಂಟೇ ಗಲ್ಯಾಗ ವಿಚಿತ್ರ ಓದಿದ್ದೆ ನಾನು.
ಎಂಟೆಗಲ್ಲಿ ಏನದು?
ಹಾನ್ರಿ, ಅಲ್ಲಿ ವಿಚಿತ್ರ ಏನ್ ಬರೆದಿದ್ರಂದ್ರ, ಮನೆಯನ್ನು ಬಾಡಿಗೆ ಕೊಡೋದು ಅಂತ ಬರೆಯೋ ಬದಲಾಗಿ ಮಗಳನ್ನು ಬಾಡಿಗೆ ಕೊಡೋದು ಅಂತ ಬರೆದು ಬಿಟ್ಟಿದ್ದವ.
ಮಗಳ.
ಹ್ಞೂ, ನೀವ್ ಹೆಂಗ ಆಶ್ಚರ್ಯಪಟ್ರಿ, ನಾನು ಹಂಗ ಆಶ್ಚರ್ಯಪಟ್ಟೆ. ಅಲ್ರಿ, ಪೆಂಡಲ್ ಸೆಟ್ ಬಾಡಿಗೆ ಕೊಡ್ತಾರ, ಸೌಂಡ್ ಸಿಸ್ಟಮ್ ಬಾಡಿಗೆ ಕೊಡ್ತಾರ, ಅಂಪ್ಲಿಫೈರ್ ಗಿಂಪ್ಲಿಫೈರ್ ಎಲ್ಲ ಕೊಡ್ತಾರ.
ಕೊಡ್ತಾರ. ಕೊಡ್ತಾರ.
ಈ ಮಗ ಮಗಳನ್ನ ಬಾಡಿಗೆ ಕೊಡ್ತಾನಕತ್ತಾನಲ್ಲ, ಏನ್ ತಾಸು ಗಟ್ಲೆ ಬಾಡಿಗೆ ಕೊಡ್ತಾನ, ಏನ್ ತಿಂಗಳ ಗಟ್ಲೆ ಬಾಡಿಗೆ ಕೊಡ್ತಾನ? ನಾನು ಮಗ ಶಿಸ್ತು ಬರಗೆಟ್ಟಿದ್ದೆ. 6 ತಿಂಗಳು ಗುತ್ತಿಗೆ ಆದ್ರ ಆತ ಅಂತ ತಿಳ್ಕೊಂಡು ಮ್ಯಾಲೆ ಬಿಟ್ಟೆ, ತಳಗ ಬಡದೆ.
ಏನ?
ಬಾಕಿಲ್.
ಯಾರ್ ಬಂದ್ರು?
ತೆಗಿತೋಳ್ರಿ ಬಾಕ್ಲ.
ಯಾರು ಬಂದ್ರು ಒಳಗಿಂದ?
ನಾ ಒಂದ್ 75 ವರ್ಷದ ಮುದುಕ ಬಂದಂದ್ರೆ ಯಾವ ಮುಂದೆ ಹೋಗ್ಕೋತಿ ಹೋಗೋ ನಡಿ ಅಂತ ಬಂದ್ಬಿಟ್ಟೆ.
ತಪ್ಪು ತಿಳ್ಕೊಕ್ ಹೋಗ್ಬೇಡ್ರಿ, ಅದು ನಮ್ದ ಮನಿ.
ಯಾಕ್ರಿ? ಯಪ್ಪ, ಅಂದ್ರೆ ನಿಮ್ಮನ್ನ ಬಾಡಿಗೆ ಕೊಡ್ತಾರನ್ರಿ? ಸಾರಿ, ಆ ಮನಿ ಬಾಡಿಗೆ ಕೊಡ್ತಾರನ್ರಿ ಅಂದೆ.
ಏ ನೀನ, ಅದು ನಮ್ಮ ಅಪ್ಪ ಕಣ್ ಕಾಣಂಗಿಲ್ಲ.
ಓ, ಮಾಮಾಶ್ರೀ ಅವ್ರು ಕಣ್ಣು ಕಾಣಲ್ ಬೇ.
ನಮ್ಮಪ್ಪ ನಿನ್ನ ಮಾವ ಅದ.
ಅದು ದೊಡ್ಡವ್ರಿಗೆ ಗೌರವ ಕೊಡ್ಬೇಕಂತಾರಲ್ಲ, ಮಾಮಾರ ಮಾಮಾರ ಬರ್ರಿ ಮಾಮಾರ ಅಂತ.
ಯಾಕ ಕಾಕ ದೊಡ್ಡಪ್ಪ ಅಂದ್ರೆ ಬಾಯ ಮುಳು ಮುರಿತೈತನ?
<laughs> ಕಾಕ್ ಕಾಕ್.
ಬಿಡ ಬಿಡ ಬಿಡ, ಸಾತ್ಗೀತಿ ಬಿಡ.
ಅದು ಏನನ ಆ ಕಾಕ ಅಪ್ಪ ಚಿಗವ ಎಲ್ಲಾರು ಅನ್ನೋರು ನಮ್ಮ ಮನೆ ಮುಂದಲ್ಲಿ ಹಿಂದೂ ಸಹಿತ ಅಡ್ಡಾಡ್ಬಾರ್ದಲ್ಲ.
ಚಲೋ ಚಲೋ ಫಿಗರ್ ನೋಡ್ತೀರಿ ನೀವ್, ಯಾಕೆ ಕಾಕ ದೊಡ್ಡಪ್ಪ ಅಂತೀರಿ? ಅದು ನಮ್ಮಪ್ಪ ಚಸ್ಮಾ ಹಾಕೋರ್ ಬರ್ದನ, ಅದಕ್ಕೆ ಹಂಗ ಬರ್ದ.
ವೆರಿ. ಓಹೋ, ಕುಂಟ ಮಗ ಚಂದ ಚಸ್ಮಾ ಹಾಕೊಂಬ್ರಿ, ಏನ್ ಹಾಡೆ ಅನ್ಕೊಂಡು ನಾನು ಚಸ್ಮಾ ಹಾಕೋದು.
ನಾನು ಚಸ್ಮಾಕು ಓದಬೇಕಾಗಿತ್ತು ಅಂತಂದೆ. ನೀವೇನ್ ಮಾಡ್ರಿ ಮೇಡಮ್? ಅಂದಾಗ ಮೇಡಮ್ ಅವ್ರ ಮನಿ ಖಾಲಿ ಐತನ್ರಿ?
ಓ, ಖಾಲಿ ಇತ್ತಲ್ಲ.
ಆ ಮನಿ ನನಗ ಸ್ವಂತ ಕೊಡಿಸ್ರಲ್ಲ.
ಏ ಏ, ನಮ್ಮಪ್ಪ ಹೇಳಿ ಕೊಡ್ತೀನಿ.
ಚಲೋ.
ಹೌದು, ನೀವೇನ್ ಕೆಲಸ ಮಾಡ್ತೀರಿ?
ನಾವೇನ್ ಮಾಡ್ತೀರಿ? ಬೆಳಿಗ್ಗೆ ಅಂತೂ ದೋಸ್ತರೆಲ್ಲ ಹೇಳ್ತಾರೆ, ಬೆಳಿಗ್ಗೆ ಒಂದು ಕ್ವಾರ್ಟರ್, ಮಧ್ಯಾಹ್ನ ಒಂದು ಕ್ವಾರ್ಟರ್, ರಾತ್ರಿ ಮೂರು ಕ್ವಾರ್ಟರ್ ಹೊರಗೆ ಶಿಸ್ತು. ಯಪ್ಪ, ಈಕಿ ಮುಂದೆ ಯಾಕೆ ಹೋಯ್ಕೊಳಕತ್ರಿ ಇವನ್ನೆಲ್ಲ? ನಾನು ಹುಡುಗಿ ನೋಡಿ ಆ ಶಿಸ್ತು ಕಟ್ಟದ ಬಗರಿದ್ದಂಗೆ ಐತಿ. ಹೆಂಗಾರ ಮಾಡಿ ಸುಳ್ಳೊಂದು ಸೊಟ್ಟೊಂದು ಹೇಳಿ ನಮ್ಮ ಕಡೆ ಒಲಿಸ್ಕೊಳ್ಳೋದ ಇದನ್ನ. You see madam, look at me here. I am primary school teacher, you know.
ಹಂಗಂದ್ರ?
ಸಾಲಿ ಗುಡಿ ಕಲ್ತಿಲ್ಲ?
ಇಲ್ಲ.
ಥಮ್ಸಪ್ ಬಾಟ್ಲಿನ ಬಡಿ. ಈಕಿ ಮುಂದೆ ಬೆಳತನಕ ಹೊಯ್ಕೊಂಡ್ರು ಏನೋ ಗೊತ್ತಾಗಲ್ಲ ಈಕಿ. ಮೇಡಮ್ ಅವ್ರ, ನಾ ಕನ್ನಡ ಶಾಲೆ ಮಾಸ್ತರ್ ರೀ.
ಮಾಸ್ತರ?
ನೋಡೇ ಇಲ್ಲಿಕ್ಕಿ, ಮಾಸ್ತರ್ಗಳನ್ನ ನೋಡಿಲಿಕ್ಕಿ.
ಏ, ರಗಡ ಮಂದಿ ಮಾಸ್ತರ್ಗಳು ನೋಡಿನಿ. ದಿನ ಒಬ್ರೊಬ್ರು ಬರ್ತಾರ ಮಾಸ್ತರ್ಗಳು.
ಮೇಡಮ್ ಅವ್ರ, ಅವರು ಬಾರ್ಸೋ ಮಾಸ್ತರ್.
ಮತ್ ನೀವ?
ಹಿಂಗ ಬಾರಿಸ್ಬೇಕಂತ ಹೇಳ್ಕೊಡೋ ಮಾಸ್ತರ್.
ಹೌದು, ನೀವ್ ಹೆಣ್ಮಕ್ಳು ಕಲಿಸ್ತೀರಿ, ಗಂಡ ಮಕ್ಳು ಕಲಿಸ್ತೀರಿ?
ಇಷ್ಟು ದಿವಸ ನಮ್ಮ ಊರಾಗ ಹುಡುಗರು ಹೇಳ್ಕೊಡ್ತಿದ್ರೆ ಅದನ್ನ ಸಹಿಸಲಾರ ನಮ್ಮ ಸರ್ಕಾರದವ್ರು. ಎಷ್ಟು ದಿವಸ ನೀವು ಹುಡುಗರು ಮುಂದೆ ಸಾಕಪ್ಪ, ಇನ್ನು ಹುಡುಗಿಯರ ತಗೊಂಬ ಅಂತೇಳಿ ಈ ಊರಿನ ಟ್ರಾನ್ಸ್ಫರ್ ಅಂದ್ರೆ ವರ್ಗ ಮಾಡ್ಯಾರ ಮೇಡಮ್.
ಹೆಣ್ಮಕ್ಳು ಕೆಲ್ಸ.
ಇನ್ ಮೇಲೆ ಹುಡುಗಿಯರ ಮುಂತರ್ಬೇಕು.
ನಿಮ್ ಕೈಯಾಗ ಕಲ್ತವ್ರು ಎಲ್ಲೆಲ್ಲೋ ಏನೇನ್ ಆಗಿರ್ಬೇಕು, ಹೌದಿಲ್ರಿ?
ಸುಳ್ಳು ಯಾಕೆ ಹೇಳೋದು? ಸುಳ್ಳು ಯಾಕೆ ಹೇಳಿ ನಾನು? ಈ ಮಾಲಿಂಗ್ಪುರ ಬಸ್ ಸ್ಟ್ಯಾಂಡ್ ಈ ಕಡೆ ಈ ಕಡೆ ಬರ್ತೀರಲ್ಲ ನೀವು?
ಬರ್ತೀವಲ್ಲ.
ಆ ಕಡೆ ಈ ಕಡೆ ಆಮ್ಲೆಟ್ ಅಂಗಡಿ, ಚಿಕನ್ 65 ಅಂಗಡಿ ಇಟ್ಟರೆ ಯಾರು ಅವ್ರು?
ಯಾರು ಅವ್ರು?
ನಮ್ಮ ಕಡೆ ಕಲ್ತವ್ರ.
ಅಂಬಾಡಿ ಅಂಗಡಿ ಇಟ್ಟವ್ರ?
ಹಾ, ನಮ್ಮ ಕಡೆ ಅವರು. ನೀವು ಹೋಗ್ಬೇಕಾರೆ ಒಂದು ಡಬಲ್ ಆಮ್ಲೆಟ್ ಹಾಕಪ್ಪ ಅಂತ ಇಟ್ಟ ಹೇಳ್ರ ಅವಾಗ. ಒಂದ ತತ್ತಿ ಒಡೆದಾಕ ಉಳ್ಳಾಗಡ್ಡಿ ಮೆಣಸಿನಕಾಯಿ ಸೇಸ್ತು ಹೋಗಿ ಗರ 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 ತಿರುಗಿಸಿ ಕೊಟ್ಟು ಬಿಡ್ತಾನ. ಮೂರು ತತ್ತಿ ಹಾಕಿನಂತಂದ್ರೆ ಸುಮ್ ರೊಕ್ಕ ಕೊಟ್ಟು ಬಂದಿರ್ಬೇಕು ನೀವು.
ಅವಾಗ ನಿಮ್ಮಂತ ಮಾಸ್ತರ್ ನನಗ್ ಸಿಕ್ಕಿದ್ರ ನಾ ಎಲ್ಲೆಲ್ಲಿ ಏನೇನ್ ಅಂಗಡಿ ಹಾಕ್ತಿದ್ನೋ ಯಾರಿಗೆ ಗೊತ್ತು.
ವಿಚಾರ ಮಾಡಕ್ ಹೋಗ್ಬೇಡ್ರಿ ಮೇಡಮ್ ಅವ್ರ. ಈಗ ಬರ್ರಿ, ನಾ ಹೇಳ್ಕೊಡ್ತೀನಿ.
ಏ ಹೋಗ್ರಿ, ಕಲಿ ವಯಸ್ಸನ್ನ ಕಲೀಲಿಲ್ಲ, ಈಗೇನ್ ತಲೆಗೆ ಹತ್ತೈತಿ ವಿದ್ಯೆ?
ಮೇಡಮ್, ನಾ ಹೇಳ್ಕೊಡೋ ಪಾಠಕ್ಕೆ ಈ ವಯಸ್ಸು ಬರೋಬ್ಬರಿ ಐತ್ರಿ.
ಹೌದಾ?
ಬರೇ 3 ತಿಂಗಳದಾಗ ಮುಂದ್ ತೊಗೊಂಬರ್ತೀನಿ ನಾನು.
3 ತಿಂಗಳ?
ಒಮ್ಮೊಮ್ಮೆ 2.5 ತಿಂಗಳದಾಗ ಮುಂದೆ ಬಂದಿರ್ತಾರವ. ಅದ್ರ ಸ್ಕ್ಯಾನಿಂಗ್ ಮೇಲೆ ಡಿಪೆಂಡ್ ಇರುತ್ತೆ.
ಸ್ಕ್ಯಾನಿಂಗ್?
ಅಲ್ಲ, ಸಾಲಿಗುಡಿ ಪರೀಕ್ಷೆ ಬರಿಬೇಕಿಲ್ಲ ಪರೀಕ್ಷೆ.
ಆಯ್ತು ತಗೋರಿ ಹಂಗಾರ. ನಾಳೆ ಪಾಟಿ ಪೇಡೆ ಅಂಕಿ ಪೆಲ ತಗೊಂಡು ಬರ್ತೀನಿ.
ಅಯ್ಯೋ, ನಮ್ಮ ಸಾಲ್ಯಾಗ ಪಾಟಿ ಪೆನ್ಸಿಲ್ ಪುಸ್ತಕ ಅಂಕಲ್ ಇನ್ಕಿ ನಡೆದಿಲ್ರಿ.
ಏ ಯಪ್ಪ, ನಾ ಸಾಲಿಗೆ ಹೋಗಿಲ್ಲ. ಹೋಗು ಹುಡುಗರೆಲ್ಲ ನೋಡಿನಿ, ಆ ಸಾಲಿಗೆ ಆಟ ಹೋಯ್ತಾರ ಅವ್ರು.
ಹಲೋ ಮೇಡಮ್, ಅದು ಸಾಲಿ.
ಮತ್ತಿದು?
ಬಡಸಾಲಿ.
ಮತ್ತೇನ್ ತರ್ಬೇಕು?
ಏನ್ ಒಂದ ಬುಕ್ ತೊಂಬರ್ರಿ, ದಾಂಪತ್ಯ ಜೀವನದ ಶಿಸ್ತು ಸಮಸ್ಯೆಗಳು.
ದಮ್ಮನ್ ಪದಿ ಅಮಾಸಿಗಲ್ರೇ?
ಎಲ್ಲ ನಿಮ್ಮವ್ರ ಮನೆತನದವರೆಲ್ಲ ಹುಣ್ಣಿಮೆಗಳು. ದಾಂಪತ್ಯ ಜೀವನದ ಸಮಸ್ಯೆಗಳು.
ದಾಂಪತ್ಯ ಜೀವನದ ಅಮಾಸೆಗಳು.
ತಮಾಷೆಗೆ ಹೊಟ್ಟಿರ್ತು.
ಆಯ್ತು ತಗೋರಿ, ನಾಳೆ ನಾಲ್ಕು ಮಂದಿ ಗೆಳತರ ಕರ್ಕೊಂಡು ಅಲ್ಲೇ ಬರ್ತೀನಿ.
ಓ, ಇಲ್ಲೇ ಫೇಲ್ ಮಾಡಿದ್ರಿ ನೀವು.
ಯಾಕ?
ಅಲ್ರಿ, ನಾಲ್ಕು ಮಂದಿ ಗೆಳತರ ಬಂದ್ರೆ ಅದು ಉಳಿಯುತ್ತೆ ಅನ್ನೋದು?
ಏನು?
ಹಂಚ್ ಹೋಗಿ ಬಿಡುತ್ತದು.
ಏನದು ಹಂಚೋದು?
ವಿದ್ಯೆ.
ವಿದ್ಯೆ ಹಂಚಬಾರ್ದೇನ್ರಿ?
ಏ, ಒಬ್ರಿಗೆ ತುಂಬಬೇಕದು.
ಹೌದಾ?
ಅಂದಾಗ ಅವ್ರು 3 ತಿಂಗಳಿಗೆ ಮುಂದೆ ಬರ್ತಾರ.
ಅಲ್ರಿ, ಒಂದ್ ಇಬ್ಬರು ಕರ್ಕೊಂಡು.
ಯವ್ವ ತಾಯಿ ಜಗದಮ್ಮೆಲ್ಲಮ್ಮ ಪಟ್ಟಿವ ಪಂಕಜ, ನಿನ್ಗೆ ಎಷ್ಟು ಸಲ ಬಡ್ಕೋಬೇಕು? ಸಣ್ಣ ಒಂದು ಜೀವ ತಗೊಂತೆ. ಒಬ್ಬೊಬ್ರು ಬರ್ರಿ, ಒಬ್ಬೊಬ್ರು ತುಂಬಿದ ಮೇಲೆ ಅದು ಕರೆಕ್ಟ್ ಆಗತ್ತೆ.
ಆಯ್ತಾಯ್ತು ತಗೋರಿ.
ಹಾ ಹಾ
ಅಲ್ಲ, ನಾಳೆ ಎಷ್ಟೊತ್ತಿ ಬರ್ಬೇಕು ಹೇಳ್ಬಿಡು.
ನೀವು ಬರ್ಬೇಕಾಗಿದ್ದು ಆಟ್ ಅಬೌಟ್ ನಾ ರೂಮ್ ಗಿಮ್ ಎಲ್ಲ ಸ್ವಚ್ಛ ಮಾಡೋದು. ಹಾ, 9:30 ಬಂದ್ಬಿಡಿ.
ಏನ್ ಮಾಡ್ತೀರಿ ನೀವೆಲ್ಲ ಕೇಳಾಕತ್ತೀರ, ಮನ್ಯಾಗ ಇಲ್ರಿ ಅದು.
ಏನ್ರಿ ಅದು?
ನಾಯಿ ತಟ್ಟ.
ಬೆಕ್ಕಿ ಕುಡಿಸಿದ ಹಾಲಿನ ಬಟ್ಲು ಐತಿಲ್ಲ, ತಂದು ತಲೆ ಮೇಲೆ ಡಬ್ಬ ಹಾಕ್ಬಿಡಿ, ಎಣ್ಣೆ ಚೊಯ್ಕೋತೋಕಿ ನಿಮ್ಮ ಹೆಸರ್ಲೆ.
ಹಾ, ಅದೈತಿ.
ನಾಯಿ ತೊಟ್ಟ ಯಾವ ಮಂಗಿನ ಮಗ ಕೇಳ್ದ?
ನೀವೇ ಕೇಳ ನಾಯಿ ತಟ್ಟ ಅಂತೇಳಿ.
ನಾಯಿ, ಓ ಸಾರಿ, ನೀವು ಸಾಲಿ ಕಲ್ತಿಲ್ಲಲ್ಲ.
ಇಲ್ಲ,
9:30 ಅಂದ್ರೆ 9:30ಗೆ ಬಂದ್ಬಿಡಿ ಅಂದೆ.
ಮುಂಜಾನೆ
ಅಲ್ಲಿನ ಕೊಯ್ತಾ ತಗೊಂಡು ಕಬ್ಬು ಕಡೆ ಬರಾಕೇನ? ರಾತ್ರಿ ಬಾ ರಾತ್ರಿ.
ವಾಲಪ್ಪ ಯಪ್ಪ, ನಮ್ಮ ಅಪ್ಪ ಬೈತ, ನಮ್ಮ ಅಪ್ಪ ಹೇಳೇನ ನೋಡುವ, ಗಂಡಸರ್ ಮುಟ್ಸೋಬೇಡ, ಗಂಡಸರ್ ಮುಟ್ಟಿದ್ರೆ ಬಸರ ಹಾಕ್ತಾರ ಅಂತ ಹೇಳ.
ಯಾಕ? ಏನಂತ? ನನಗೆ ನಿಮ್ಮ ಮೇಲೆ ಸಿಟ್ಟಿಲ್ಲ, ನಿಮ್ಮ ಅಪ್ಪ ಸಿಗ್ಬೇಕವ. ಉಪ್ಪಿಟ್ಟು ತಿನ್ನಿಸಿ ತಿನ್ನಿಸಿ ಹಿಡಿತು ಮಗ ನಾವು.
ಯಾಕ?
ಅಲ್ರಿ, ಗಂಡ್ಮಕ್ಳು ಮುಟ್ರಿ ಹೆಣ್ಮಕ್ಳು ಬಸರ ಆಗಿದ್ರೆ ನಾ ಬಿಟ್ಟೆನ? ಎಲ್ಲಾ ಚಲೋ ಚಲೋ ಹೆಣ್ಮಕ್ಳು ಮುಟ್ಕೊಂತ ಹೋಗ್ಬಿಡ್ತಿದ್ದೆ.
ಹೌದಂತ
ಹಂಗಿರಂಗಿಲ್ಲ, ಅದೆಲ್ಲ ಹಂಗಿರಂಗಿಲ್ಲ.
ನಮ್ಮಪ್ಪ ಬೈತನ್ಕೊ ನಾವಲ್ಲ.
ಏನ್ ದೊಡ್ಡ ನಿಮ್ಮ ಅಪ್ಪನ ಸುದ್ದಿ ಹೇಳಕತ್ತೀರಿ ನಂಗೆ? ನಿಮ್ಮ ಅಪ್ಪ ಕಣ್ಣು ಕಾಣಂಗಿಲ್ಲ ಹೌದಲ್ಲ?
ಇಲ್ಲ.
ಆ ಚಸ್ಮಾ ಮುಚ್ಚಿಟ್ಟು ಬಂದ್ಬಿಡ್ರೆ ಬೆಳತ್ರಕ ಅದನ್ನ ಹುಡುಕಾಡ್ತಾರೆ, ನಾವ್ ಇಲ್ಲಿ ಹುಡುಕಾಡೋಣ ಅಂತ.
ಆಯ್ತಾಯ್ತು, ಬರ್ತೀನಿ ಹಂಗ.
ಹಾ, ಅಂದ ಮೇಡಮ್ ಅವ್ರ, ನಮ್ಮ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನಂತ ಹೇಳ್ರಲ್ಲ.
ವಾ, ನನಗೂ ಬಹಳ ದಿನದಿಂದ ಆಸೆ ಐತ್ರಿ.
ಶಿಸ್ತು ಕಾಲ್ಮರಿ ಹೊಡಸ್ಬೇಕಂತ
ಏ, ನಿಮ್ಮಂತ ಮಾಸ್ತರ್ನ ಮದುವೆ ಆಗ್ಬೇಕಂತ ಆಸೆ ಇತ್ತು.
ಅಪ್ಪ.
ಹೆಂಗು ಸಿಕ್ಕಿರಿ, ನಿಮ್ಮನೆ ಮದುವೆ ಆಗ್ತೀನಿ ನೋಡ್ರಿ.
ಏ ಯಪ್ಪ, ಈಗ ಹ್ಞೂ ಅಂದ್ಬಿಟ್ರಿ, ಬರ್ರಿ ಹೋಗೋಣ ಬರ್ರಿ ಮೇಡಮ್ ಮೇಡಮ್.
ನೋಡ್ರಿ.
ಯಾವ್ದು?
ನಿಜ ಹೇಳತೇನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗೆ ಇರತಿ, ಈ ಜೀವನ ಹ್ಯಾಂಗ ಕಡಿತಿ? 1, 2, 3, 4. ನಿಜ ಹೇಳತೇನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ನಿಜ ಹೇಳತೇನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗೆ ಇರತಿ, ಈ ಜೀವನ ಹ್ಯಾಂಗ ಕಡಿತಿ, ನನ್ನ ಮರೆತು ನೀ ಹೆಂಗೆ ಇರತಿ, ಈ ಜೀವನ ಹ್ಯಾಂಗ ಕಡಿತಿ? ಕರುಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮನಿ ಮಾಡೈತಿ, ಎರಡು ದೇಹ ಒಂದೇ ಜೀವ, ಪ್ರೇಮವಾಗಿ ಬೆಳೆದೈತಿ. ಕರುಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮನಿ ಮಾಡೈತಿ, ಎರಡು ದಿನ ಒಂದೇ ಜೀವ ಪ್ರೇಮವಾಗಿ ಬರುತ್ತೆ. ನನ್ನ ಹೃದಯ ರಾಜದೊಳಗ ಮಹಾರಾಣಿ ನೀನ ಗೆಳತಿ, ನನ್ನ ಹೃದಯ ರಾಜದೊಳಗ ಮಹಾರಾಣಿ ನೀನ ಗೆಳತಿ. ನಮ್ಮ ಪ್ರೀತಿ ಇದಕ್ಕೆ ತವರ ಬಿದ್ದೈತಿ, ಮರೆಯಬೇಕಂದ್ರೆ ಮನಿ ಮಾಡೈತಿ, ಮನಸ್ಸು ಕರುಹೇಳುತ್ತೈತಿ. ನಮ್ಮ ಪ್ರೀತಿ ಇದಕ್ಕೆ ತವರ ಬಿದ್ದೈತಿ, ಮರೆಯಬೇಕಂದ್ರೆ ಮನೆಯಾಗೈತಿ, ಮನಸ್ಸು ಕರುಹೇಳುತ್ತೆ. ಹಂಗೀನ ಬಂದರ ಇಡುತ್ತಿ ಸಂಗತಿ, ಹಂಗೀನ ಬಂದರ ಯಾಕಿಡುತ್ತಿ ಸಂಗತಿ.
ಮೇಡಮ್ ಅವರ, ಈ ಡ್ಯಾನ್ಸ್ ಏನೋ ಮಾಡೋಣ್ರಿ.
ಯಾಕ?
ಅದು ಮೂರನೇ ನುಡಿ ಬರೋಬ್ಬರಿ ಆಗಲಿಲ್ಲ ಅದು.
ನೀವೇನ್ರಿ ಬೆಳತನ ಇದ ಮಾಡ ಮನ. ನೀವೇನ್ರಿ ಮಾಸ್ತರ?
ನಾವೇನು?
ಹೋಳಿಗೆ ಊಟನ ಮಾಡ್ಸ್ಕೊಂಡ್ ಬಂದಿದ್ಯಾ, ನಾಷ್ಟಕ ಸುಸ್ತಾಗತ್ರಿ.
ಏ, ಕೆಟ್ಟ ಉಡಾಳದ್ರಿ ಮತ್ ನೀವು.
ನಿಮ್ಮೊಬ್ರಿಗೆ. ನನಗೆ ಇನ್ನೊಂದು ಆಸೆ ಐತ್ರಿ.
ಏನ್ರಿ ಮೇಡಮ್?
ನಿಮ್ಮನ್ನ ಜೋರ ಅಪ್ಕೊಂಡು ಪಪ್ಪಿ ಕೊಡ್ಬೇಕಂತ ಆಸೆ ಐತಿ.
ನನ್ರ ಬರ್ರಿ.
ತಲೆಯ ಮೇಲೆ ಖಾಲಿ ಖಾಲಿ, ನೀ ಬದಿಯಲ್ಲಿ ಇದ್ದರು ಅಲ್ಲಿಗೆ ನಿಲ್ಲದೆ ಉದುರಿ ಹೋದೆಯ ನೀ ಕೊನೆಗೆ. ಇನ್ನೆಲ್ಲ ನಾನಲ್ಲ, ದೇಶದ ಮಾಲೀಕ ನಾನಲ್ಲ, ಬೋಳ್ತಲೆ ಮಾಲೀಕ ನಾನಲ್ಲ.
ವಾ, ನಾಮ್ ತೋ ಸುನಾಯಿ ಹೋಗ.
ಬೋಳ್ತೈ ಮಾಲಕ ನಾನಲ್ಲ ಅಂತ ಏ.
ನಾನಲ್ಲಲ್ರಿ, ನಾನು ನಲ್ಲ ಅಂದೆ.
ಥು, ನಿನ್ನವನ. ನೀನೇ ಬೋಳ್ತೈ ಮಾಲಕ.
Thank you madam.
ಲೇ ಟಕಳೆ.
ಮತ್ತೆ ಯಾವ ಬಂದ ಬಾರೋ ದೋಸ್ತ, ನಮಸ್ಕಾರ.
ನೀನೇ ಲೇ ಟಕಳೆ.
ನನಗ ಎರಡು ಸಲ.
ತಲೆಯಾಗ ಒಂದು ಕೂದ್ಲಿಲ್ಲ, ನೀ ಮಿನ್ನ ಮಿನ್ನ ಹುಡುಗಿರ್ಬೇಕ ಮಗನ.
ಓಯ್, ಕೂದ ತೋಡಿ ಏನ್ ಮಾಡ್ತಿ?
ಏನ?
ಕೂದ ತೋಡಿ ಏನ್ ಮಾಡ್ತಿ? ಉಳ್ಕಿದ್ರ ಸುದ್ದವಿಲ್ಲ.
ಏನ?
ಅಯ್ಯ ಕಾಲ. ತಾಯ್.
ಹೊಲಸ್ ನಾರತ್ ಹೋಗಣ.
ಕೃಷ್ಣನ ಕೈಯ ಕೊಳ್ಳಿದ್ರೆ ಚಂದ, ನನ್ನ ಕೈಯ ವಿಗ್ಗಿದ್ರೆ ಚಂದ. ಮೇಡಮ್ ಅವ್ರ, ಇದು ಸಿಂಹದ ಕೂದಲೇ ಮಾಡಿಸಿದ್ದು.
ಓ ಎಲ್ಲೋ ಎಲ್ಲೈತೀನಿ ಸಿಂಹ?
ಪಿಂದ್ರದ ಮಕ್ಕೊಂಡೈತಿ.
ಹೊರ ಬಿಟ್ ನೋಡ.
ನಾವ್ ಯಾವ ಬೇಕಾ
ಮತ್ತ
ಅಲ್ಲ,
ಯಾವಾಗ ಬಿಡ್ತಿ?
ರಾತ್ರಿ 12:30 ಸುಮಾರು ಪಿಂಜರ ಓಪನ್ ಮಾಡಿಬಿಡ್ತೀವಿ. ಎರಡೇ ಬ್ಯಾಟೆ ಆಡಿ ಬಂದು ಗಪ್ಲ ಮಕ್ಕೊಂಡ್ಬಿಡತಿ. ಮುಗಿಸೆಟ್ ಇವ್ರು ನೋಡ್ಬೇಕನಕಿ.
ಅದಕ್ಕೂ ರೊಕ್ಕ ಕೊಡ್ಬೇಕಾನ?
ಒಂದೊಂದು ತಿಂಗಳು ಬುಕ್ ಆಗ್ಯಾವ ಮೇಡಮ್.
ಲೇ, ಇದ ನಮ್ಮೂರ ಕಂಡಿ ಮಗನ. ಇನ್ನೊಂದ್ಸರಿ ಯಾವ್ದ್ರ ಹುಡುಗಿ ಚೂಡಾಸಿದ್ ನೋಡ್ತಿ, ತುಳ್ದ ಹಾಕ್ತೀನಿ.
ಹಲೋ, ನಿಮ್ ಬಗ್ಗೆ ಮಾತಾಡ್ರಿ, ಬೆಳತನಕ ಮಾತಾಡೋಣ ಅಂತ. ಮತ್ತೊಂದು ಹುಡುಗಿಯರ ಈ ನನ್ನ ಸೃಷ್ಟಿಸಂದ್ರೆ ನೋಡಿ ಯಾಕೆ ಮರಸ ಆಗ್ಬಿಡ್ದು.
ಯಾಕಡೆ ಸೃಷ್ಟಿ ಸೌಂದರ್ಯ.
ಯಾಕಡೆ ಬೇಕಾದ್ರೆ ಹುಡುಕಾಡ್ರಿ.
ಹೌದ, ಎಲ್ಲಾ ಹುಡುಗರು ಸ್ಮಾರ್ಟ್ ಇರೋ ಹುಡುಗರು ಮೇಡ್ತಾರ.
ಪ್ರಪಂಚದಾಗ ಈ ಸ್ಮಾರ್ಟ್ ಬಾ ಅಂದ್ರೆ ನಾವ್ ಒಬ್ಬರಿ ಮೇಡಮ್.
ಯಾಕಡೆಯಿಂದ ಯಪ್ಪ?
ಈ ಕಡೆಯಿಂದ ಯಾವ ನೀವು ಪೇರಲ್ ಲವ್ಲಿ ಎಲ್ಲೆಲ್ಲ ಹಸ್ತ್ರಿ, ನಾನು ಎಲ್ಲ ಕಡೆ ಹಸ್ತೀನಿ.
ಮುಖ
ಹಿಂಗಾಗಿ ನಾ ಬೆಳಗ್ಗೆ ಎದ್ದು ಹೊಂಟ್ರೆ ಸಾಕು, ಸೂರ್ಯ ಸಹಿತ ಅಂಜೋಳ ಹೋಗ್ಕನವ.
ಯಾಕೋ?
ಅವನ ಕಿರಣ ನನ್ನ ಮೇಲೆ ಬಿದ್ದು ನನ್ನ ಕಿರಣ ಡಬಲ್ ಆಗಿ ಅವಂಗ ಹೊಡೆದು ಬಿಡುತ್ತಾ. ನನಕಿನ ಕೆಟ್ಟ ಸುಡ್ತಾನೆ ಈ ಪುಣ್ಯಾತ್ಮ ಅಂದವ. ನಾ ಹೋಗುತ್ತಾನ ಒಟ್ಟ ಹೊರಗೆ ಬರಲ್ಲವ. ಇವತ್ತೊಂದು ಸ್ವಲ್ಪ ಬಿಸಿಲಿತ್ತಾನ.
ಹೆಂಗ ನಾವು ಟಕಳೆ ಅವನವನು ತಲ್ಯಾಗ ಕೂದ್ಲಿಲ್ಲ ಅಂತ ಹೇಳುವ ಬಿಲ್ಡಪ್ ಕೊಡಕತ್ತಾನ. ಎದ ಕೊಂಡಿನ ಮೂರಾಗ.
ಹಲೋ ಹಲೋ ಹಲೋ, ನೀವೇನ ಮಾತಾಡಿದ್ರು ಮೂರನೇ ಮೈಕಿಗೆ ನಿಂತು ಮಾತಾಡ್ರೆ. ಯಾಕಂದ್ರೆ ಹೆಣ್ಣೊಂದು ಎತ್ತಿಕೊಂಡು ಬಂದಾಗ ಅದು ನೋಡಿ ತಡೆದುಕೊಳ್ಳೋ ಕೆಪಾಸಿಟಿ ಆ ದೇವ್ರು ಗಂಡಸರಿಗೆ ಕೊಟ್ಟಿಲ್ಲ.
ಯಾವ ಹೇಳಿ ನಾವು?
ವಿಠಲ್ ಚಿಕ್ಕಲ್ಗುಂಡಿ 3 ವರ್ಷದಿಂದ ಹೇಳಿದ್ದ, ಈಗ 2 ವರ್ಷದಿಂದ ನಟರಾಜ್ ಹೇಳಕತ್ತಾನ.
ಈಗ ನಾನು ಲಂಗ ಎತ್ತಕ್ಕೆ ನಾನು ಬೆಳತಾನೆ ಎತ್ತಿ ನಿನಗೇನಿಲ್ಲ.
ಹಾಳಾಗಿ ಹೋಗಿ ಸನ್ಯಾಸಿ ಆಗಿ ನಿಂದ ಒಟ್ಟ ಮದುವೆ ಆಗ್ಬಾರ್ದು, ಜಂಗತ್ತಿ ಹೋಗ್ಬೇಕು ನೀವು.
ಜಂಗ ಕಟ್ಟ ನನ್ ಕೆಪಣ ಮಾಡಿ.
ಅಂಬಾಸಿಡರ್ ಕಾರ್ ಹೆಂಗ್ ಉದುರಿ ಬೀಳುತ್ತೆ ನಿಂತಿರ್ಸಿದ್ರೆ ಹೆಂಗ ಆಗ್ಬೇಕು ನೀವು? ಅಪ್ಪ, ಏಕೆ ನಾ ಮದುವೆ ಆಗ್ಬೇಕಂತ ಮಾಡಿದ್ದೆ. ನಮ್ಮಿಬ್ರು ಮದುವೆ ಆಗ್ಬೇಕು, ಭರ್ಜರಿ ಕುದುರೆ ಮೇಲೆ ಮೆರವಣಿಗೆ ಹೊಂಟಿರ್ಬೇಕು. ಈಕೆ ಟಾಂಗನ ಜಿಗದಕ್ಕೆ ಹಿಂಗ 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 ಮಾಡ್ಕೊತ ಹೋಗ್ಬೇಕು. ಊರಾಗಿನ ಮಂದೆಲ್ಲ ರಾತ್ರಿ ನಮ್ಮ ಮನೆ ಮುಂದೆ ಪಾಳಿ ಹಚ್ಚಿರ್ತಾರ. ಬಾರೋ, ಬೇಡ ಬೇಡ ಬೇಡ.
ನನಗ ಮಾತಾಡ್ತೀಯ.
Thank you madam.
ಏ.
ಇನ್ನು ಮೇಲೆ ಕೂದಲು ಬಂದ್ರು ಬರ್ಬೋದು ನನಗೆ. ನಾನು ಮಗ ಎಲ್ಲ ರೀತಿ ಎಣ್ಣೆ ಹಚ್ಚಿದ ಕರೆ ಒಂದು ಯೂಸ್ ಆಗಲಿಲ್ಲ. ಮೊನ್ನೆ ಜೋಯಿಸ್ ಹೇಳಿದ್ರಿ, ಹಿಮಾಲಯ ತುತ್ತು ತುದಿ ಮೇಲೆ ನಿಂತು ಬಾರಪ್ಪ ಅಂದ್ರು, ಅದು ಗಾಡಿ ಯೂಸ್ ಆಗಲಿಲ್ಲ ಬಿಡ್ರಿ.
ಏನ?
ಇದು ಬೆಸ್ಟ್ ಐತಿ ಬಿಡ್ರಿ. ಅಲ್ಲ, ನಾಳೆ ಮಧ್ಯಾಹ್ನದಾಗ 2 ಗಂಟೆ ಖಾಲಿ ಇದ್ರೇನು?
ಯಾಕ?
ಅದು ಮಧ್ಯಾಹ್ನ ಬಿಸಿಲು ಹೊಡೆತಕ್ಕ ಬೆವರಿಗೆ ನಿದ್ದೆ ಹತ್ತುವಂತ ಬರೋಬ್ಬರಿ. ನಾವು ಊಟ ಗೀಟ ಮಾಡಿ ಹಂಗತ್ ಮಕ್ಕೊಂಡಾಗ ಒಂದ್ 2 ಸಲ ಬಂದು ಹಿಂಗೆ ಮಾಡಿಬಿಟ್ರಿ ಅಂದ್ರೆ ಅದ್ರ ಅವನೇ ನಿದ್ದೆ ಹತ್ತತ್ತ ಅಂತ.
ಇಲ್ಲಿ ಫ್ಯಾನ್ ಇಟ್ಟಿನ ಮಗನ.
ಅಲ್ಲ ಮಾತು. Hello, thank you madam.
ಯಾಕ?
ಇದಕ್ಕ ಹೆಡ್ ಮಸಾಜ್ ಅಂತ.
ಏ ಅವ್ವಾ.
ನಾವು ಇದ್ರ ಸಂಬಂಧ ನಾನು ವಿಠಲ 8,000 ರೂಪಾಯಿ ಖರ್ಚು ಮಾಡಿ ಗೋವಾಕ್ ಹೋಗಿದ್ವಿ. ಆಕೆ ನೇಪಾಳದಾಗ ಬಂದು ಸ್ವಲ್ಪ ಎಣ್ಣೆಯಾಗ ಪಾಚ ಪಾಚ ಪಡ ಚಲೋ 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 ಅಂದು 8,000 ರೂಪಾಯಿ ಸುಮ್ಮನೆ ಎನಿಸ್ಕೊಟ್ಟು ಬಂದ್ವಿ ಆಕಿಗೆ. ನಮ್ಮ ಊರಾಗ ಐತಿ, ಯಾವ್ದ್ರ ಹುಡುಗಿ ನೀ ಚಂದ ಅಂತ ಹೇಳ್ಬಿಟ್ರೆ ಸಾಕು, ಆಕಿನ ಪಡ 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 ಹೋಗ್ಬಿಡ್ತಾಳೆ.
ಏ ಸುಮ್ ಹೋಗು.
ಯಾಕ್ರಿ?
ನಮ್ಮ ಮಾವಿನ ಬಂದ ತುಳ್ದ ಹಾಕ್ತಾ ನಿನ್ನ.
ಇಂಥ ಮಾವುಗಳನ್ನ ಎಷ್ಟು ಮಂದಿ ಎರಟಿಗೆ ಹೊಡೆಯಕ್ಕೆ ಇಟ್ಕೊಂಡ್ರಕ್ಕಿಲ್ಲ.
ಬಾಳ ಮಂದಿ ನೋಡಿರ್ಬೇಕು, ನಮ್ಮ ಮಾವನಂತ ನೋಡಿಲ್ಲ ನೀನ.
ಏನದ ನಾವು?
ನಮ್ಮ ಮಾವ ಬಾಹುಬಲಿ.
ನಿಮ್ಮ ಮಾವ ಮತ್ತ ನಾ ಯಾರು ಗೊತ್ತೈತಿ ನಿಮ್ಗ?
ಬಾಹುಬಲಿ. ಯಾರು?
ಸ್ವಂತ ನಂದ ಮ್ಯೂಸಿಕ್ ಅದು, ಜಿ ಟಪಾಕ್ ಡಮ್ ಡಮ್.
ಯಾರಿವ? ಯಾರ? ಕಟ್ಟಪ್ಪ ಅಲ್ವಯ್ಯಪ್ಪ, ಚಟ್ಟಪ್ಪ ಇವ.
ಮೇಡಮ್ ಅವ್ರ, ನಿಮ್ಮದು ನೀವು ಕೊಚ್ಚಬಾರದು, ನಿಮ್ಮದು ಮಂದಿ ಕೊಚ್ಚಬೇಕು.
ಆ? ಏನದು ಕೊಚ್ಚದು?
ಬಿರುದು ಬಾಹುಬಲಿಗಳನ್ನ.
ಆ.
ಆ ಬಾಹುಬಲಿ ಪಿಕ್ಚರ್ದಾಗ ಆ ಕಟ್ಟಪ್ಪ ಅಂಜಿ ಹಿಂದೆ ಚುಚ್ಚ ಕಡುಗ.
ಏನ? ಹಾ.
ಆದ್ರ ನಾ ಹಂಗಲ್ಲ. ನಿಮ್ಮ ಮಾವ ಯಾವ ಬೇಕಾದ ಎಂಬಲ್ಲ ಬರ್ಲಿ, ಬರೋಬ್ಬರಿ ಸೀದಾ ನಿಂದ್ರಿಸಿ ಡೈರೆಕ್ಟ್ ಮುಂದ ಕಡುಗ.
ಏನ? ನಮ್ಮ ಮಾವಿನ ಬಂದ ನಿನ್ ನಡು ನೆತ್ಯಾಗ
ಏನು?
ಕಡುಗ.
ಸಾಧ್ಯನೇ ಇಲ್ಲ.
ಯಾಕ?
ಮಣ ಹೋಗತ್ತದ.
ಯಾಕ?
ಮೊನ್ನೆರ ಡಾಂಬರ್ ಹಾಕ್ಸೀನಿ. ನಿಮಗೆ ಬೇಕಂತ ಹೇಳಿ ಒಂದ್ 2 ತಾಸು ತಗೊಂಡು ಹೋಗ್ರಿ. ಸುಮ್ಮನೆ ಮುಟ್ಟಿ ಮುಟ್ಟಿ ಯಾಕೆ ಸಮಾಧಾನ ಮಾಡ್ಕೊಳಕತ್ತೀರಿ? ಎಲ್ಲ ಹೆಣ್ಮಕ್ಳು ಹಿಂಗ ನೋಡ್ರಿ, ಏನ್ ತಿಳಿಯುದಂತಾರ ಲಾಸ್ಟ್ ಸಲ ಮುತ್ಕೊಟ್ಟು ಹೋಗೇ ಬಿಡ್ತಾರ.
ಯಾವಾಗ್ಲಕ್ಕೆ ಬರಗಡೆ ಗ್ಲಾಸ್ ಮುತ್ಕೊಟ್ಟಕ್ಕೆ.
ಇರ್ತಾರ ಇರ್ತಾರ ಒಬ್ರು ಯಾರು.
ಸುಮ್ಮ ಹೋಗಲೇ.
ಆ.
ನಮ್ಮ ಮಾವ ವೀರ ಮದಕರಿ.
ನನ್ನ ಕೈಯ ಸಿಕ್ಕರ್ ಸಿಂಗಲ್ ಅಂಡ ಕರಿಯವ.
ಹಡಿ ಮಗನ ಬಾಳ್ ಹಾರಾಡ್ತಿ ಕರಿ.
ಕರಿಯಲಿ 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 ಕರಿಯಲಿ.
ಏ ಯಾರಿಲ್ಲ ವಾದ್ಯ ನೋಡು ಮಗನ.
ನಿನಗಲೇ. ನೀ ನನ್ನ ಬಿಟ್ಟಿಲ್ಲ ಈಗ ಕಲೀಲೆ ಲೇ. ಕರೆದ್ರು ಕೇಳಿದ್ರೆ ಡ್ಯಾನ್ಸ್ ಮಾಡಕತ್ತಲ್ಲ ಈಕಿ. ನೀವು ಕರಿಯಾಕತ್ರಿ ಏನು? ಕರೆದ್ರು ಕೇಳಿದ್ರೆ ಡ್ಯಾನ್ಸ್ ಮಾಡಕತ್ರಿ?
ನಮ್ಮ ಮಾವ ಹಂಗ ಹೇಳೇನ, ನಿಂತ್ ಕರಿಬೇಡವ, ಆಯಾಸ ಆಗತ್ತ, ಡ್ಯಾನ್ಸ್ ಮಾಡ್ಕೋ ಕರಿ ಅಂತ ಹೇಳ.
ಏನಂತ? ಅಂದ್ರೇನ ಟವರ್ ಮೇಲೆ ನಿಂತಾನ ಏನ್ ಸುದ್ದಿ ಅವ? ನಿಮ್ದಾರ ಮುಗಿಸು, ನಂತರ ಮುಗಿಸ್ತೀನಿ. ಮುಗಿತಂದು.
ಹೋಗಲೇ.
ಏ ಹೋಗಲ್ಲ, ಅಷ್ಟು ಸಲಿಸೋಕಿ ನಾನು. ಓ ಹುಡುಗಿ, ಈ ಸಲ ಅಂದ್ರೂ ಬಿಟ್ಟಿನ ನಾನು. ಇನ್ನೊಂದ್ಸಲ ಸಿಕ್ಕಾಗ ಬನ್ನಿ ಮಾಮ ಸ್ಪೀಡ್ ಆಗಿ ಚೆಕ್ ಅಂದ ಅಂತ ಅನ್ಸ್ಕೊಳ್ಳಿ, ಅವಾಗ ಹೇಳ್ತೀನಿ ನಿಮ್ಗೆ.
ನಾನು ನಿನ್ನ ಮಾವ, ನೀ ಖರೆ ಗಂಡಸ ಆಗಿದ್ರ
ಓಕೆ. ಉಡ್ದಾರ ಉಡ್ದಾರ, ಬೆಳ್ಳಿದೈತಿ, 7 ತೊಲಿದ 7 ತೊಲಿದ.
ನೀ ಓಡ್ದಾರ ಬೆಂಕಿ ಹಚ್ಚ.
ಏ ಬೆಂಕಿ ಹತ್ತಿರ ಕರಗತ್ತದು.
ಏ ನೀ ಖರೆ ಗಂಡಸಾಗಿದ್ರ ನನ್ನ ಕಡೆ ಮಾವ ಅನ್ಸ್ಕೊ ಹೌದಂತಿ ನಂಗ.
ಬರೇ ಮಾವ ಯಾಕೆ ಕಷ್ಟ ಯಾಕ್ರಿ? ಈ ಸಲ ಅಂದ್ರೂ ಸೈಲೆಂಟ್ ಆಗಿ ಬಂದ್ರೆ ಇನ್ನೊಂದ್ಸಲ ಬಂದಾಗ ವೈಲೆಂಟ್ ಆಗಿ ಬರ್ತೀನಿ. ಆವಾಗ ಬಂದಾಗ ಐತೆ ಬಿಬಿ. ಈಗ ಹೇಳಿ ಸಿಗ್ಬಾರ್ದ ಸಿಕ್ಕರ ಬೊಮ್ಯಾರ ಹುಲಿ ಹಳ್ಳದ ದಂಡ್ಯಾಗ, ಸಿಗ್ಬಾರ್ದ ಸಿಕ್ಕರ ಬೊಮ್ಯಾರ ಹುಲಿ ಹಳ್ಳದ ದಂಡ್ಯಾಗ, ಹುರ್ಗ ಎಬಿಸಿ ಬಿಡುತ್ತನ, ಹುರ್ಗ ಎಬಿಸಿ ಬಿಡುತ್ತನ ಕಬ್ಬಿನ ಬಡದಾಗ. ನಮಸ್ತೆ ಅವ್ರೆ.
ಯಾಕೆ ಮುಟ್ಟಿದ್ದೀರಿ?
ವಾ, ನೀವು ಅಲ್ಲಿ ಅಂದ್ರಲ್ಲ, ಮುಟ್ರ ಸಮಾಧಾನ ಮಾಡ್ಕೊಂಬಿಡವ. ಇನ್ನು ಮತ್ತ 6 ತಿಂಗಳು ಯಾವ ಹೆಣ್ಮಕ್ಳು ಬೇಕಾಗಿಲ್ಲ ನನಗೆ. ಮೇಡಮ್ ಅವ್ರು, ನಂದು ಇನ್ನು ಕಮ್ಮಿ ಇಲ್ಲ, ಬರೇ ಔಟ್ ಗೋಯಿಂಗ್. ಎಟ್ಟು ಬೇಕಟ್ಟು ಸ್ವೀಕಾರ ಮಾಡ್ಬೋದು ನೀವು.
ಹಿಕ್ಕಿ ಸಾಯಿ ಹೊಡಿತೀನಿ ಮಗನ ಈಗ.
ಹಿಂಗ್ ಹೇಳೋರು ಎಷ್ಟು ಮಂದಿ ಮುಂದೆ ನಿಂತಿರಕ್ಕಿಲ್ಲ. ಹಲೋ.
ಹೆಂಗದ ನೋಡಿ ನಾವು ಟಕಳೆ. ಮುಂಚೆ ಮುಂಚೆ ನನಗೊಳೆ ಗಂಟೆ ಬೀಳ್ತೀವಿ ಅವನಿದು. ಇಲ್ಲಿ ಬಂತಲ್ಲ ನಮ್ಮ ಮಾವ. ಬರ್ಲಿ ಬರ್ಲಿ ಬರ್ಲಿ.